ನಮಸ್ತೆ ಫ್ರೆಂಡ್ಸ್ ನಂದಿ ಬ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ ವರ್ಷಕ್ಕೊಮ್ಮೆ ಇಲ್ಲಿ ದರ್ಶನ ಆಗುತ್ತೆ ಎಲ್ಲಿ ಅಂತ ನೋಡೋದಾದರೆ ದೇವಿರಮ್ಮ ಬೆಟ್ಟದ ವಿಶೇಷ ಏನು ಗೊತ್ತಾ ಅದನ್ನು ತಿಳಿಯೋಣ ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ ನಾರಕ ಚತುರ್ದಶಿ ಎಂದು ಮಾತ್ರ ದರ್ಶನ ನೀಡುವ ಬಿಂದಿಗಾ ದೇವಿರಮ್ಮನ ಬೆಟ್ಟದ ವಿಶೇಷತೆ ಏನು ಗೊತ್ತಾ ಮಹಿಷಾಸುರಂ ಸಂಹಾರದ ನಂತರ ಮನಃಶಾಂತಿಗಾಗಿ ಸ್ಥಳವನ್ನು ಆರಿಸಿಕೊಂಡು ಬಂದ ದೇವಿಗೆ ಕಾಣಿಸಿದ್ದು ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿರುವ ಈ ಬೆಟ್ಟ ಮುಂದೆ ಇದೇ ಬೆಟ್ಟದಲ್ಲಿ ದೇವಿರಮ್ಮನಾಗಿ ನೆಲೆಸಿ ಇಂದಿಗೂ ಭಕ್ತರನ್ನು ಹರಸಿಕೊಂಡು ಬರುತ್ತಿರುವವಳು ತಾಯಿ ಚಾಮುಂಡೇಶ್ವರಿ ವರ್ಷಕ್ಕೊಮ್ಮೆ ಮಾತ್ರ ತಾಯಿಯು ದರ್ಶನವನ್ನು ನೀಡುತ್ತಾಳೆ ಭಾರತದಲ್ಲಿರುವಂತಹ ಪ್ರತಿಯೊಂದು ಐತಿಹಾಸಿಕ ದೇವಾಲಯಗಳಿಗೂ ತನ್ನದೇ ಆದ ಪೌರ್ಣ ಪೌರಾಣಿಕ ಇತಿಹಾಸವಿದೆ ಇಂತಹ ಪೌರಾಣಿಕ ಇತಿಹಾಸ ಹೊಂದಿರುವ ದೇವಾಲಯವೊಂದು ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ ಇಲ್ಲಿನ ವಿಶೇಷತೆ ಎಂದರೆ ಈ ದೇವಾಲಯದ ಬಾಗಿಲು ತೆರೆಯುವುದು ವರ್ಷಕ್ಕೊಮ್ಮೆ ಮಾತ್ರ ಅದು ಕೂಡ ದೀಪಾವಳಿ ಎಂದು ಮಾತ್ರ ಮಲೆನಾಡಿನ ತಪ್ಪಲಿನಲ್ಲಿರುವ ಚಿಕ್ಕಮಗಳೂರು ತಾಲೂಕಿನ ಮಲ್ಲೇನಹಳ್ಳಿ ಸಮೀಪದ ಬಿಂಡಿಗ ಗ್ರಾಮದಲ್ಲಿರುವ ಚಂದ್ರದ್ರೋಣ ಪರ್ವತ ಶ್ರೇಣಿಗೆ ಹೊಂದಿಕೊಂಡಿರುವ ಮೂರು ಸಾವಿರ ಅಡಿ ಎತ್ತರದ ಬೆಟ್ಟವೇ ದೇವಿರಮ್ಮ ಬೆಟ್ಟ ಈ ದೇವಿಯನ್ನು ಬಿಂಡಿಗ ದೇವಿರಮ್ಮ ಎಂತಲೂ ಕರೆಯುತ್ತಾರೆ ದೂರ ದೂರಿನಿಂದ ಹೊರ ರಾಜ್ಯಗಳಿಂದಲೂ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ ಆದರೆ ದೇವಿರಮ್ಮ ಬೆಟ್ಟಕ್ಕೆ ಪ್ರವೇಶವಿರುವುದು ಮಾತ್ರ ನರಕ ಚತುರ್ದಶಿಯಂದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ವಿವಿಧೆಡೆಗಳಿಂದ ಜನರು ಆಗಮಿಸಿ ದೇವೀರಮ್ಮನ ದರ್ಶನ ಪಡೆಯುತ್ತಾರೆ ಈ ದೇವೀರಮ್ಮನ ಪೌರಾಣಿಕ ಹಿನ್ನೆಲೆ ನೋಡೋದಾದರೆ ಪೌರಾಣಿಕ ಹಿನ್ನೆಲೆಯ ಪ್ರಕಾರ ದುರ್ಗಾದೇವಿಯು ಮಹಿಷ್ ಮಹಿಷಾಸುರ ಅಂದರೆ ಈಗಿನ ಮೈಸೂರಿನಲ್ಲಿ ಅರಸನಾದ ಮಹಿಷಾಸುರನನ್ನು ಕೊಲ್ಲುತ್ತಾಳೆ ಮಹಿಷಾಸುರನನ್ನು ಕೊಂದರೂ ಚಾಮುಂಡೇಶ್ವರಿಯು ಕೋಪ ತಣ್ಣಗಾಗಿರುವುದಿಲ್ಲ ತನ್ನ ಕೋಪಕ್ಕೆ ಭಕ್ತರು ಸಿಲುಕಿಕೊಳ್ಳದಿರಲಿ ಎನ್ನುವ ಕಾರಣಕ್ಕೆ ಚಂದ್ರದೋಣ ಪರ್ವತದ ತಪ್ಪಲಿಗೆ ಬರುತ್ತಾಳೆ ಈ ಪರ್ವತದಲ್ಲಿ ರುದ್ರಮುನಿ ಸೀತಯ್ಯ ಮುಳ್ಳಯ್ಯ ದತ್ತಾತ್ರೇಯ್ಯ ಗಾಳಲ್ಲಿ ಅಜ್ಜಯ್ಯ ಈ ಐದು ಜನ ತಪಸ್ವಿಗಳು ನೆಲೆಸಿದ್ದಾರಂತೆ ಅವರಲ್ಲಿ ದೇವಿಯು ತನಗೆ ನೆಲೆಸಲು ಸ್ಥಳ ನೀಡುವಂತೆ ಕೋರುತ್ತಾಳೆ ತಾವು ಐದು ಜನ ಪುರುಷರಾಗಿದ್ದರಿಂದ ತಮ್ಮಿಂದ ಅಣತಿ ದೂರದಲ್ಲಿ ನೆಲೆಸುವಂತೆ ಈ ಬೆಟ್ಟವನ್ನು ತೋರಿಸುತ್ತಾರೆ ಅಂತೆಯೇ ದೇವೀರಮ್ಮ ಆ ಬೆಟ್ಟದಲ್ಲಿ ಹೋಗಿ ನೆಲೆಸುತ್ತಾಳೆ ಅಂದಿನಿಂದ ಈ ಬೆಟ್ಟವು ದೇವೀರಮ್ಮ ಬೆಟ್ಟವೆಂದು ಹೆಸರು ಪಡೆಯಿತು ವರ್ಷದಲ್ಲಿ ಒಂದು ಬಾರಿ ಮಾತ್ರ ನರಕ ಚತುರ್ದಶಿ ಎಂದು ಭಕ್ತರು ದೇವಿಯ ದರ್ಶನ ಪಡೆಯಬೇಕಾಗಿತ್ತು ಹಾಗಾಗಿ ತನ್ನ ಭಕ್ತರಿಗೋಸ್ಕರ ಶಾಂತ ರೂಪದಲ್ಲಿ ಮಹಿಷಾಸುರ ಮರ್ದಿನಿಯು ಬೆಟ್ಟದಿಂದ ಕೆಳಗಿಳಿದು ಬರುತ್ತಾಳೆ ಬೆಟ್ಟದ ಕೆಳಗಿರುವ ಗ್ರಾಮದಲ್ಲಿ ನೆಲೆಸುತ್ತಾಳೆ ನರಕಚತುರ್ದಶಿ ಎಂದು ಬೆಟ್ಟದ ಮೇಲೆ ಭಕ್ತರಿಗೆ ತನ್ನ ದರ್ಶನವನ್ನು ತೋರಿದರೆ ದೀಪಾವಳಿಯ ಎರಡನೇ ದಿನ ಅಂದರೆ ಅಮಾವಾಸ್ಯ ಬೆಟ್ಟದ ಕೆಳಗಿರುವ ಬಿಂಡಿಗ ದೇವಸ್ಥಾನದಲ್ಲಿ ಭಕ್ತರಿಗೆ ದರ್ಶನವನ್ನು ನೀಡುತ್ತಾಳೆ ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಹೊತ್ತವರು ಈ ದಿನದಂದು ಬಂದು ಹರಕೆಯನ್ನು ದೇವಿಗೆ ಅರ್ಪಿಸುತ್ತಾರೆ ಹರಕೆಯ ರೂಪದಲ್ಲಿ ದೇವಿಗೆ ತುಪ್ಪ ಬಳೆ ಬಟ್ಟೆ ಕಟ್ಟಿಗೆಗಳನ್ನು ಸಮರ್ಪಿಸುತ್ತಾರೆ ದೇವಿರಮ್ಮ ದೇವಾಲಯ ಇನ್ನೊಂದು ಪವಾಡವೇನೆಂದರೆ ದೀಪಾವಳಿಯ ಎರಡನೇ ದಿನ ದೇವಾಲಯದ ಬಾಗಿಲು ತನ್ನಿಂದ ತಾನೇ ತೆರೆಯುತ್ತದೆ ಇದನ್ನು ನೋಡಲೆಂದೇ ಸಾವಿರಾರು ಭಕ್ತರು ಇಲ್ಲಿಗಾಗಮಿಸುತ್ತಾರೆ ಇಲ್ಲಿ ನಡೆಯುವ ಜಾತ್ರೆಯಲ್ಲಿ ಪಾಲ್ಗೊಂಡರೆ ಭಕ್ತರ ಆಸೆಗಳು ಈಡೇರುತ್ತವೆಯಂತೆ ಇಲ್ಲಿನ ವಿಶೇಷತೆ ಏನು ಅಂತ ನೋಡೋದಾದರೆ ಪ್ರತಿ ವರ್ಷವೂ ದೀಪಾವಳಿಯ ಮೊದಲನೇ ದಿನ ಬೆಟ್ಟದ ಕೆಳಗಿರುವ ದೇವಿರಮ್ಮ ದೇವಾಲಯದಿಂದ ಉತ್ಸವ ಮೂರ್ತಿಯನ್ನು ಮೂಲಸ್ಥಾನವಾದ ಬೆಟ್ಟದ ಮೇಲೆ ತಂದು ಇಡುತ್ತಾರೆ ಇಲ್ಲಿಗೆ ಆಗಮಿಸುವ ಭಕ್ತರು ದೇವಿಯ ಪೂಜೆಯಲ್ಲಿ ಭಾಗವಹಿಸಿ ಮತ್ತೆ ಕೆಳಗೆ ಇಳಿಯುತ್ತಾರೆ ವರ್ಷಕ್ಕೆ ಒಮ್ಮೆ ಮಾತ್ರ ಈ ಬೆಟ್ಟದ ಮೇಲೆ ಪೂಜೆ ನಡೆಯುತ್ತದೆ ಉಳಿದಂತೆ ಬೆಟ್ಟದ ಕೆಳಗಿರುವ ದೇವಸ್ಥಾನದಲ್ಲಿ ಮೂರು ದಿನಗಳ ಕಾಲ ಜಾತ್ರಾ ಮಹೋತ್ಸವವು ನಡೆಯುತ್ತದೆ ಇಲ್ಲಿನ ಮತ್ತೊಂದು ವಿಶೇಷ ವಿಶೇಷತೆ ಏನೆಂದರೆ ಮೂರು ಸಾವಿರ ಅಡಿ ಎತ್ತರವಿರುವ ಈ ಬೆಟ್ಟವನ್ನು ಭಕ್ತರು ಬರಿಗಾಲಿನಲ್ಲಿಯೇ ಹತ್ತಬೇಕು ಕಾಲಿಗೆ ಚಪ್ಪಲಿ ಹಾಕುವಂತಿಲ್ಲ ಹಾಗೂ ಬೆಟ್ಟವನ್ನು ಹತ್ತುವ ಮುನ್ನ ಆಹಾರ ಸೇವಿಸುವಂತಿಲ್ಲ ಈ ಬೆಟ್ಟದಲ್ಲಿ ಸಂಜೆ ದೀಪ ಬೆಳಗಿದ ನಂತರವೇ ಊಟವನ್ನು ಮಾಡಲಾಗುತ್ತದೆ ನರಕಚತುರ್ದಶಿ ಎಂದು ಈ ಬೆಟ್ಟಕ್ಕೆ ಸೌದೆಯನ್ನು ಹೊತ್ತುಕೊಂಡು ಹೋಗಿ ಸಂಜೆ ದೀಪವನ್ನು ಹಚ್ಚಲಾಗುತ್ತದೆ ದೇವಿರಮ್ಮ ಬೆಟ್ಟದಲ್ಲಿ ದೀಪವನ್ನು ಹಚ್ಚಿದ ನಂತರವೇ ಸುತ್ತಮುತ್ತಲಿನ ಗ್ರಾಮಗಳ ಮನೆಗಳಲ್ಲಿ ದೀಪವನ್ನು ಹಚ್ಚಿ ದೀಪಾವಳಿಯನ್ನು ಆಚರಿಸುತ್ತಾರೆ ಮೈಸೂರು ರಾಜವಂಶರು ಕೂಡ ಇದೇ ನಿಯಮವನ್ನು ಪಾಲಿಸುತ್ತಾರೆ ಎನ್ನಲಾಗುತ್ತದೆ ವರ್ಷಕ್ಕೊಮ್ಮೆ ತೆರೆಯುವ ಬೆಟ್ಟದ ಮೇಲಿರುವ ದೇವಿರಮ್ಮನನ್ನು ನೋಡಲು ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸುವುದು ದೇವಿಯ ಕಾರಣಕಕ್ಕೆ ಸಾಕ್ಷಿಯಾಗಿದೆ ಈ ಬೆಟ್ಟಕ್ಕೆ ಹೋಗಲು ಯಾವುದೇ ರಸ್ತೆ ಇರುವುದಿಲ್ಲ ಕಲ್ಲು ಮುಳ್ಳಿನ ಕಡಿದಾದ ಹಾದಿಯಲ್ಲಿ ಈ ಬೆಟ್ಟವನ್ನು ಹತ್ತಬೇಕು ವರ್ಷ ಪೂರ್ತಿ ಇರುವ ಈ ಬೆಟ್ಟವನ್ನು ಏರಲು ಮಧ್ಯರಾತ್ರಿಯಿಂದಲೇ ಭಕ್ತರು ಸಿದ್ಧರಾಗಿರುತ್ತಾರೆ ನರಕ ಚತುರ್ದಶಿಯ ನಂತರ ಎರಡು ದಿನ ಬೆಟ್ಟದ ಕೆಳಗಿರುವ ದೇವಾಲಯದಲ್ಲಿ ನಡೆಯುವ ಜಾತ್ರಾ ಮಹೋತ್ಸವ ಹಾಗೂ ಕೆಂಡ ಸೇವೆಯೊಂದಿಗೆ ದೇವೇರಮ್ಮ ಉತ್ಸವಕ್ಕೆ ತೆರೆ ಎಳೆಯಲಾಗುತ್ತದೆ ದೇವೇರಮ್ಮ ದೇವಸ್ಥಾನಕ್ಕೆ ಈ ಬೆಟ್ಟಕ್ಕೆ ಹೋಗುವುದು ಹೇಗೆ ಅಂತ ನೋಡೋದಾದರೆ ಚಿಕ್ಕಮಗಳೂರಿನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ದೇವಿರಮ್ಮ ಬೆಟ್ಟಕ್ಕೆ ಇಪ್ಪತ್ತೆರಡು ಕಿಲೋಮೀಟರ್ ದೂರದವರೆಗೂ ವಾಹನದಲ್ಲಿ ಸಂಚರಿಸಬಹುದು ಉಳಿದಂತೆ ಎಂಟು ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲೇ ಸಾಗಬೇಕು ಬಾಬಾ ಬುಡನ್ಗಿರಿ ಮಲಯನಹಳ್ಳಿ ಅರಿಶಿನ ಮಾಣಿಕ್ಯದಾರ ಮೂಲಕ ಬೆಟ್ಟವನ್ನು ಹತ್ತಬಹುದು ತರೀಕೆರೆ ಕಾಡೂರು ಬೀರೂರು ಹಾಗೂ ಚಿಕ್ಕಮಗಳೂರಿನಿಂದ ಕೆ ಎಸ್ ಆರ್ ಟಿ ಸಿ ಬಸ್ಸುಗಳು ಬಿಂಡಿಗಕ್ಕೆ ಲಭ್ಯವಿರುತ್ತದೆ ಹಬ್ಬದ ಸಮಯದಲ್ಲಿ ವಿಶೇಷ ಬಸ್ಸಿನ ಸೌಕರ್ಯವು ಇಲ್ಲಿಗಿದೆ ನರಕ ಚತುರ್ದಶಿ ಎಂದು ಬೆಳಗ್ಗೆ ಮೂರು ಗಂಟೆಯಿಂದಲೇ ಭಕ್ತರಿಗೆ ದರ್ಶನ ಅನ್ನೋದು ಅನುಕೂಲ ಮಾಡಲಾಗುತ್ತದೆ ನೋಡಿದ್ರಲ್ಲ ಸಮುದ್ರ ಮಟ್ಟಕ್ಕಿಂತ ಮೂರು ಸಾವಿರ ಅಡಿಯ ಮೇಲೆ ಇರುವ ದೇವಿರಮ್ಮ ಬೆಟ್ಟದ ಕತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ ಇರ್ತೀನಿ ಅಲ್ಲಿವರೆಗೂ ನಂದಿ ಬ್ಲಾಗ್ಸ್ನ ವೀಕ್ಷಿಸ್ತಾ ಇರಿ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು